ನನ್ನ ಹಿಂದೆ ಇರತಕ್ಕಂಥ ಬಾಗಿಲು ಮೈಸೂರು ಬಾಗಿಲು ಅಂತ ಹೇಳ್ತೇವೆ. ಬಹುಶಃ ಇದು ಮೊಟ್ಟ ಮೊದಲ ಬಾರಿಗೆ ಸುಮಾರು 68 ವರ್ಷಗಳಾದ ಮೇಲೆ ವಿಧಾನಸೌಧದಲ್ಲಿ ಈ ನಮ್ಮ ಕೆಂಗಿಲ್ ಎಂಟ್ರೆನ್ಸ್ ಅಂತ ಹೇಳ್ತೀವಿ. ಯೂಶಲಿ ಕೆಂಗಿಲ್ ಎಂಟ್ರೆನ್ಸಲ್ಲಿ ಮಾನ್ಯ ಸದಸ್ಯರು ಹೋಗತಕ್ಕಂಥ ಜಾಗಕ್ಕೆ ಕಬ್ಬಿಣದ ಬಾಗಿಲುಗಳಿತ್ತು. ಈ ಕಬ್ಬಿಣದ ಬಾಗಿಲುಗಳೆಲ್ಲೂ ಸರಿದೂಗೋದಿಲ್ಲ, ಮತ್ತು ಫಾರಿನರ್ಸ್ ಬಂದಾಗ, ಬೇರೆ ಕಡೆ ಬೇರೆ ಬೇರೆ ರಾಷ್ಟ್ರಗಳಿಂದ ನಿಯೋಗಗಳು ಬಂದಾಗ ಇದು ಸರಿದೂಗೋದಿಲ್ಲ ಅಂತ ಹೇಳಿ ಮಾನ್ಯ ಸಭಾಧ್ಯಕ್ಷರ ಆಜ್ಞೆ ಮೇರೆಗೆ ಈ ಒಂದು ಬಾಗಿಲನ್ನು ರಚನೆ ಆಗಿದೆ. ಈ ಬಾಗಿಲು ಬಂದು ಸುಮಾರು 15 ಅಡಿ ಮತ್ತು 16 ಅಡಿ, 15 16 ಅಡಿ ಉದ್ದ ಮತ್ತು ಮಧ್ಯಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ ಆ ಗಂಡಬೇರುಂಡದ ಆ ಲಾಂಛನ ಇದೆ. ಅದರ ಒಳಗೆ ಟ್ಯಾಂಕ್, ಅದಕ್ಕೆ ಗಂಡಬೇರುಂಡದ ಲಾಂಛನದ ಗಡಿಯಾರ ಅಂತ ಹೇಳ್ತಾರೆ. ತದನಂತರ ಈ ಒಂದು ಆರ್ಕಿಟೆಕ್ಚರ್ ಏನು ಈ ಕಾರ್ವಿಂಗು ಅಥವಾ ಈ ಕೆತ್ತನೆಯ ಕೈ ಕೆಲಸಗಳು ಏನು ನಡೆದಿದೆ, ಅದು ನಮ್ಮ ಮೈಸೂರಿನ ದರ್ಬಾರ್ ಹಾಲಲ್ಲಿ ಇದೇ ಕೆತ್ತನೆಗಳನ್ನು ನಿರ್ಮಿಸಿದೆ. ಆ ಥರನೇ ಇಲ್ಲೂ ಕೂಡ ಈ ಕೆತ್ತನೆ ಮೂರು ಕಡೆ, ಅಂದರೆ ಮೂರು ಥರ ಅಲ್ಲಿ ಮೇಲೆ ಹಾಕಿದ್ದಾರೆ. ಇಲ್ಲಿ ಹೆಬ್ಬಾಗಿಲು, ಇದಕ್ಕೆ ದೊಡ್ಡ ಬಾಗಿಲು ಅಂತ ಹೇಳ್ತೀವಿ. ಸದನ ನಡಿಬೇಕಾದ್ರೆ ಇದನ್ನು ಓಪನ್ ಮಾಡ್ತಾರೆ. ನಾನ್ ಸೆಷನ್ ಟೈಮ್ ಇದ್ದಾಗ ಇದನ್ನು ಓಪನ್ ಮಾಡ್ತಾರೆ. ಅಂದರೆ ಒಟ್ಟಾರೆ ಇಲ್ಲಿ ಇಲ್ಲ ಇದ್ದಿದ್ದು ಕೂಡ ಕವರ್ ಮಾಡಿದ್ದಾರೆ. ಅಂದರೆ ಬೇಟೆ ಮರದಿಂದ ಇದು ಮಾಡಿದ್ದಾರೆ, ಅಂದರೆ ಕಂಗೊಳಿಸುತ್ತೆ. ಹೀಗಾಗಿ ಇದು ಇಡೀ ನಮ್ಮ ವಿಧಾನಸೌಧದಲ್ಲಿ ಈ ಬಾಗಿಲು ನಿಜವಾಗೂ ಕೂಡ ಸ್ಯಾಂಡಲ್ವುಡ್ ಏನು ನಾವು ಶ್ರೀಗಂಧದ ಬಾಗಿಲು ಮೇಲ್ಗಡೆ ಥರ್ಡ್ ಫ್ಲೋರಲ್ಲಿದ್ದರೂ ಕೂಡ ಇಲ್ಲಿ ಅತಿ ಆಕರ್ಷಕೀಯ ಬಾಗಿಲು ಅಂತ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಅದರ ಜೊತೆಗೆ ಈ ಕಡೆ ನನ್ನ ಬಲಭಾಗಕ್ಕೆ ಬಂದರೆ ನಮ್ಮ ಸಂವಿಧಾನದ ಪ್ರಸ್ತಾವನೆ, ಇದಕ್ಕೆ ಹೇಳ್ತೀವಿ ಪ್ರಿಯಾಂಬಲ್ ಆಫ್ the constitution ಅಂತ ಹೇಳ್ತೀವಿ. ಹಿಂದೆ ನಮ್ಮ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು ಅವರ ಆಫೀಸಲ್ಲಿ ಅದನ್ನು ಅನಾವರಣ ಮಾಡಿದ್ರು. ಇದು ಕನ್ನಡದಲ್ಲಿ ಇದು ಅನಾವರಣ ಮಾಡಿದ್ರು. ಅಂತಂದರೆ ನಮ್ಮ ಈ ಸರ್ಕಾರ, ಕರ್ನಾಟಕ ಸರ್ಕಾರ ಆದ್ಯತೆ ಮೇರೆಗೆ ನಾವು ಸಂವಿಧಾನದ ಪ್ರಸ್ತಾವನೆಯ ಮೇಲೆ ನಾವು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಜ್ಞಾನಶಂಕರ್, ಸಂಸದೀಯ ಮಾರ್ಗದರ್ಶಿ. ನಮಸ್ಕಾರ.
ಅವರೇ, ಅದೇ ರೀತಿ ನಮ್ಮ ಶಾಸಕ ಕೋನರೆಡ್ಡಿರವರೇ, ಜೊತೆ ನಮ್ಮ ಕಾರ್ಯದರ್ಶಿ, ನಮ್ಮ ಮುಖ್ಯಮಂತ್ರಿಯ ಕಾರ್ಯದರ್ಶಿ ಗೌರವಂತ ಪೊನ್ನಣ್ಣವರೇ ಹಾಗೂ ಫೈನಾನ್ಸ್ ಸೆಕ್ರೆಟರಿ ಅಂತ ಅತಿಕ್ರವರೇ, ಸೆಕ್ರೆಟರಿ ವಿಶಾಲಾಕ್ಷಿ, ಇನ್ನಿತರ ಎಲ್ಲ ನಮ್ಮ ಅಧಿಕಾರಿ ಮತ್ತು ನಮ್ಮೆಲ್ಲ ಜನಪ್ರತಿನಿಧಿ ಅಧಿಕಾರಿ ವರ್ಗದವರು, ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಕರ್ನಾಟಕದ ವಿಧಾನಸೌಧಕ್ಕೆ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರದೇ ದೊಡ್ಡ ಮಟ್ಟದ ಹೆಸರು ಮತ್ತು ಗೌರವ ಇದೆ. ಅತ್ಯಂತ ಸೌಂದರ್ಯದ ಒಂದು ವಿಧಾನಸೌಧ ಕಟ್ಟಡ ಇವತ್ತು ಎಲ್ಲಿಯಾದರೂ ಬಹುಶಃ ಇವತ್ತು ಪ್ರಜಾಪ್ರಭುತ್ವದ ಆ ಒಂದು ದೇವಸ್ಥಾನ ಅಂತ ಹೇಳುವಂಥ ಒಂದು ಕಟ್ಟಡ ಇದ್ದರೆ ಅದು ಬಹುಶಃ ಬೆಂಗಳೂರಿನ ವಿಧಾನಸೌಧ ಅಂತ ನಮಗೆಲ್ಲರಿಗೂ ಹೆಮ್ಮೆ. ಇದು ಹೊರಗಡೆ ಎಷ್ಟು ಚೆನ್ನಾಗಿದೆ, ಒಳಗಡೆ ಕೂಡ ಅದನ್ನು ಹಂತ ಹಂತ ಚೆನ್ನಾಗಿ ಮಾಡ್ಕೊಳ್ಬೇಕೆಂಬ ಉದ್ದೇಶವನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆ, ಇನ್ನಿತರ ಮಂತ್ರಿ ಜೊತೆ ಮತ್ತು ಇಲಾಖೆ ಜೊತೆ ಮಾತಾಡಿದಾಗ ಸಂಪೂರ್ಣವಾದ ಸಹಕಾರ ಕೊಟ್ಟು ನಾವಿವತ್ತು ಪ್ರಥಮ ಹಂತದಲ್ಲಿ ಈ ಒಂದು ಪ್ರಥಮ ಹಂತದ ಕೆಲಸ ನಾವಿವತ್ತು ಪೂರ್ತಿಗೊಳಿಸಿ ಅತ್ಯಂತ ಸಂತೋಷದಿಂದ ಇದನ್ನು ನಾವು ಉದ್ಘಾಟಿಸಿ ಸಮಾಜಕ್ಕೆ ಅರ್ಪಿಸ್ತಿದ್ದೇವೆ. ಇದು ಒಂದು ಪ್ರಥಮ ಹೆಜ್ಜೆ ಮಾತ್ರ. ಇನ್ನು ಬಹಳಷ್ಟು ಇವತ್ತು ಈ ಒಂದು ವಿಧಾನಸೌಧ ಸೌಂದರ್ಯೀಕರಣ ಕೆಲಸಗಳಿಗೆ ಆಗ್ತಾ ಇದೆ. ಅದಕ್ಕೆ ಎಲ್ಲರ ಸಹಕಾರ ನಾನು ಇವತ್ತು ಕೇಳಿಕೊಂಡು, ಬಹುಶಃ ನಮಗೆ ಸಹಕಾರ ಕೊಟ್ಟಂಥ PW ಇಲಾಖೆಯಲ್ಲಿ, ಆರ್ಥಿಕ ಇಲಾಖೆಯಲ್ಲಿ, ನಮ್ಮ ಬಹುಶಃ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರಲಿ, ಇದಕ್ಕೆ ಕೆಲಸ ನಿರ್ವಹಿಸಿದಂಥ ನಮ್ಮ ವಿವಿಧ ಆರ್ಕ್ ಇಂಡಸ್ಟ್ರೀಸ್ ಇರಲಿ ಮತ್ತು ನಾಯಕ್ಸ್ ಕ್ಲಾಕ್ಸ್ ಇರಲಿ, ನಮ್ಮ ಕಾರ್ಪೆಟ್ನ ಮತ್ತು ಗ್ಲಾಸ್ ಏನೆಲ್ಲ ಯಾರು ಕೊಟ್ಟಿದ್ದಾರೋ ಅವರೆಲ್ಲ ಶ್ರಮವನ್ನು ನಾವು ಇವತ್ತು ಗುರುತಿಸಿಕೊಂಡು ನಮ್ಮ ಮತ್ತೊಮ್ಮೆ ನನ್ನ ಮುಂದಿನ ದಿನಗಳಲ್ಲಿ ಇದು ಸಂಪೂರ್ಣವಾದಕ್ಕೆ ಒಂದು ದೊಡ್ಡ ಅವಕಾಶ ಆಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಕೂರ್ರಿ. ಸಭಾಧ್ಯಕ್ಷರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ವಿಧಾನಸಭೆಯ ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರ ಈ ವಾತಾವರಣವನ್ನ ಜಗಜಮಗಿಸೋದಕ್ಕೆ ಕಾರಣಕರ್ತರಾದಂತ ಎಲ್ರಿಗೂ ಕೂಡ ಈಗ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮುಖ್ಯಮಂತ್ರಿಗಳಿಂದ ಹಾಗೂ ಗಣ್ಯರಿಂದ ಸನ್ಮಾನ. ಶ್ರೀ ಕೈಸರ್ ಅಲಿ ಖಾನ್ ಅವರು RK fine arts ಇಂದ ದಯಮಾಡಿ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ನಮ್ಮ DCF Shri Shivashankar ಸ್ವಾಮಿ ಅವರು, ಅವರನ್ನ ಬರಮಾಡ್ಕೊಳ್ತಾ ಇದ್ದೀವಿ. ಶ್ರೀ ಸಿ ಸತ್ಯನಾರಾಯಣ ಅವರು, ಸರ್ಕಾರದ ಕಾರ್ಯದರ್ಶಿಗಳು, ಲೋಕೋಪಯೋಗಿ ಇಲಾಖೆ. ಹಾಗೆ ಈ ಒಂದು ರತ್ನ ಕಂಬಳಿಯನ್ನ, ಅದ್ಭುತವಾದಂತಹ ರತ್ನ ಕಂಬಳಿಯನ್ನ ಒದಗಿಸಿಕೊಟ್ಟಿರುವಂತಹ ಶ್ರೀ ಅಬ್ದುಲ್ ರಜಾಕ್ ಅವರು. ನಮ್ಮ ಮುಂದೆ ಕಣ್ತುಂಬಿಕೊಳ್ಳುವಂತಹ ಕ್ಷಣವಾಗಿದೆ. ವಿಧಾನಸಭೆಯ ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರ ಜಗಜಗಮಿಸುತ್ತಿದೆ. ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ತಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಹಾಗೆ ಉದ್ಘಾಟನೆಯ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ.
ವಿಧಾನಸೌಧದ ಪಶ್ಚಿಮ ದಿಕ್ಕಿನ ಬಾಗಿಲನ್ನು ನವೀಕರಣ ಮಾಡಲಾಗಿದೆ. ಆ ನವೀಕರಣ ಮಾಡಿರ್ತಕ್ಕಂಥ ಬಾಗಿಲನ್ನು ಇವತ್ತು ನಾನು, ವಿಧಾನಸಭೆಯ ಅಧ್ಯಕ್ಷರಾದಂಥ ಖಾದರ್ ಅವರು, ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಬಸವರಾಜ ಹೊರಟ್ಟಿಯವರು, ಮುಖ್ಯ ಮತ್ತು ಸಚಿವ ಸಹೋದ್ಯೋಗಿಗಳು, ಶಾಸಕ ಮಿತ್ರರು, ಮುಖ್ಯ ಕಾರ್ಯದರ್ಶಿಗಳು, ನಾವೆಲ್ಲರೂ ಕೂಡ ಈ ನವೀಕೃತ ಪಶ್ಚಿಮ ದ್ವಾರದ ಬಾಗಿಲನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇವೆ.